ಧ್ಯಾನ ಯಾಕೆ? ಸ್ವಾಮೀಜಿಯವರೇ, ಧ್ಯಾನ ಮಾಡಿ ಧ್ಯಾನ ಮಾಡಿ ಅಂತ ಹೇಳ್ತೀರಿ, ಧ್ಯಾನ ಯಾಕೆ ಮಾಡಬೇಕು ಸ್ವಾಮೀಜಿ? ಕಣ್ಮುಚ್ಕೊಂಡು ಧ್ಯಾನ ಮಾಡಿ ಅಂತ ಹೇಳ್ತೀರಾ, ರೂಮ್ನಲ್ಲಿ ಒಬ್ಬರೇ ಇರಬೇಕು ಅಂತೀರಾ, ಅಥವಾ ಪೂಜಾ ಮನೆಯಲ್ಲಿ ಕುಳಿತು ಬೆಳಿಗ್ಗೆ ಸ್ನಾನ ಮಾಡಿದಾಗ ಸಂಜೆ ಆರು ಗಂಟೆ ವೇಳೆಗೆ ಧ್ಯಾನ ಮಾಡಿ ಅಂತ ಹೇಳ್ತೀರಾ? ಹೀಗೆ ಕುಳಿತು ಏಕಾಂತದಲ್ಲಿ ಧ್ಯಾನ ಮಾಡುವುದರಿಂದ ಏನು ಪ್ರಯೋಜನ ಇದೆ ಸ್ವಾಮೀಜಿಯವರೇ ಅಂತ ನೀವು ಕೇಳ್ಬೋದು. ಸ್ವಾಮೀಜಿಯವರೇ, ನಾವು ನೀವು ಹೇಳ್ದಾಗ ನಾವು ಧ್ಯಾನ ಮಾಡಬೇಕು ಅಂತ ಮನಸ್ಸು ಬರುತ್ತೆ. ಸರಿ, ಪೂಜಾ ಮನೇಲಿ ಅಥವಾ ನಮ್ಮ ಮಲಗೋ ಮನೆಯಲ್ಲಿ ನಾವು ಧ್ಯಾನ ಮಾಡಬೇಕು ಅಂತ ಕೂತ್ಕೋತೀವಿ, ಕಣ್ಣು ಮುಚ್ಕೋತೀವಿ. ಆದರೆ ಏನಾಗುತ್ತೆ ಅಂದರೆ ಬರೀ ನೆನಪುಗಳೇ ಬರ್ತವೆ ಸ್ವಾಮೀಜಿ. ಇಡೀ ದಿನ ನಮ್ಮ ಚಟುವಟಿಕೆ ಏನಿತ್ತು ಅದೇ ನಮ್ಮ ಕಣ್ಣು ಮುಂದೆ ಬರುತ್ತೆ. ನಮ್ಮದು ನಿನ್ನೆ ಮೊನ್ನೆ ಹಿಂಗೆ ಹಿಂದಿನ ಜೀವನವೇ ನೆನಪಿಗೆ ಬರುತ್ತೆ. ಮತ್ತು ಯಾರ್ಯಾರ ಜೊತೆ ಮಾತಾಡ್ತಾ ಇದ್ದೆ ಅವೆಲ್ಲ ಬರೀ ನೆನಪುಗಳೇ ಬರ್ತದೆ, ಬೇಡದೇ ಇರೋವೆಲ್ಲ ನೆನಪಿಗೆ ಬರುತ್ತೆ Swamiji. Very good, very good. ಧ್ಯಾನಕ್ಕೆ ಕುಳಿತಾಗ ಆರಂಭದ ದಿನಗಳಲ್ಲಿ ಎಲ್ಲರಿಗೂ ಇದೇ ರೀತಿಯೇ ಆಗುವುದು. ಹೀಗೆ ಆದಾಗ ನಮ್ಮ ಮನಸ್ಸನ್ನು ನಾವು ವ್ಯವಸ್ಥೆಗೊಳಿಸಿಕೊಳ್ಳಬೇಕು. ಮನಸ್ಸನ್ನು ವ್ಯವಸ್ಥೆಗೊಳಿಸಿಕೊಳ್ಳಬೇಕು ಎಂದರೆ ಹೇಗೆ? ಈಗ ನಾವು ಹಾಸಿಗೆ ಮೇಲೆ ಮಲಗಿರ್ತೀವಿ. ಮಲಗದೆದ್ದಾಗ ಏನು ಮಾಡ್ತೀವಿ? ಎಲ್ಲ ಕೊಡವ್ತೀವಿ, ಕ್ಲೀನಾಗಿ ಮಡಚಿಡ್ತೀವಿ, ಹೊಸ್ದಾಗಿ ಹೊಸ್ದಾಗಿ ವಾಶ್ ಮಾಡ್ಬೇಕಾದ್ರೆ ಒಂದು ತೆಗಿತೀವಿ. ಹೀಗೆ ಎಲ್ಲ ವ್ಯವಸ್ಥೆಗೊಳಿಸ್ಕೊಳ್ತೀವಲ್ಲೋ ಅವ್ಯವಸ್ಥೆನ. ಹಾಗೆ ಧ್ಯಾನದಲ್ಲಿಯೂ ಕೂಡ ನಮ್ಮ ನೆನಪುಗಳು ಎಲ್ಲ ಅಸ್ತವ್ಯಸ್ತವಾಗಿ ನಮ್ಮ ಕಣ್ಣು ಮುಂದೆ ಬರ್ತವೆ. ಅವನ್ನೆಲ್ಲ ವ್ಯವಸ್ಥೆಗೊಳಿಸ್ಕೊಳ್ಬೇಕು. ಯಾವ ರೀತಿಯಾಗಿ ವ್ಯವಸ್ಥೆಗೊಳಿಸ್ಕೊಳ್ಬೇಕು? ಈಗ ಮೊದಲಿಗೆ ನನ್ನ ನಾಳಿನ ಜೀವನ ಹೇಗಿರಬೇಕು, ನನ್ನ ಮುಂದಿನ ಜೀವನ ಹೇಗಿರಬೇಕು, ನನ್ನ ಮುಂದೆ ಒಂದು ತಿಂಗಳ ಜೀವನ ಹೇಗಿರಬೇಕು, ನನ್ನ ಮುಂದಿನ ಒಂದು ವರ್ಷದ ಜೀವನ ಹೇಗಿರಬೇಕು, ನನ್ನ ಒಂದು ವರ್ಷದ ನಂತರ ಐದು ವರ್ಷದ ಜೀವನ ಹೇಗಿರಬೇಕು, ಹೀಗೆ ನಮ್ಮ ಜೀವನವನ್ನು ಕುರಿತಾಗಿ ನಾವೇ ಧ್ಯಾನ ಮಾಡುವ ಕಾಲಕ್ಕೆ ಆಲೋಚನೆ ಮಾಡಿಕೊಳ್ಳಬೇಕು. ಅರ್ಥಾತ್ ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಳಬೇಕು.
ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಳುವುದರಿಂದ ನಾವು ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳುತ್ತೇವೆ. ಧ್ಯಾನದ ಕಾಲಕ್ಕೆ ಮುಖ್ಯವಾಗಿ ನಮ್ಮನ್ನು ನಾವು ಆತ್ಮಾವಲೋಕನ, ಆತ್ಮವಿಮರ್ಶೆ ಮಾಡಿಕೊಳ್ಳುವುದು ಕಡ್ಡಾಯವಾಗಿರುತ್ತದೆ. ನಮ್ಮ ತಪ್ಪುಗಳು, ನಮ್ಮ ಲೋಪದೋಷಗಳು, ನಮ್ಮ ಗುಣ ಅವುಗಳನ್ನು ಅವಗುಣಗಳನ್ನು ತಿದ್ದಿಕೊಳ್ಳಬೇಕು. ನಮ್ಮ ಮನಸ್ಸು ಮಗುವಿನಂತೆ ನಿರ್ಮಲ ಶುದ್ಧ ಆಗಬೇಕು. ನಮ್ಮ ಮನಸ್ಸು ಮಹಾತ್ಮರಂತೆ ಹೃದಯವಂತಿಕೆ, ಔದಾರ್ಯ, ಮಾನವ ಪ್ರೀತಿ, ವಿಶ್ವ ಮಾನವ ಪ್ರೀತಿ, ವಿಶ್ವ ಕುಟುಂಬತ್ವ, ಸಹೋದರತ್ವ, ಈ ಎಲ್ಲ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಸುಳಿಯಬೇಕು. ಅಷ್ಟೇ ಅಲ್ಲದೆ ಕೇವಲ ನಮ್ಮ ಮನಸ್ಸಿನಲ್ಲಿ ಮಧುರ ಭಾವನೆಗಳು, ವಿಶ್ವ ಮಾನವ ಪ್ರೀತಿ ಕೇವಲ ಹಾದು ಹೋಗುವುದಲ್ಲ, ಅದು ನಮ್ಮ ಮನಸ್ಸಿನಲ್ಲಿ ಭಕ್ತಿಯ ಹಾಗೆ ಸ್ಥಿರವಾಗಿ ನೆಲೆಸಬೇಕು. ನಾನು ಒಳ್ಳೆಯವನಾಗಬೇಕು, ನಾನು ಗುಣವಂತನಾಗಬೇಕು, ನಾನು ಯೋಗ್ಯನಾಗಬೇಕು, ನನ್ನ ಮುಂದಿನ ಜೀವನ ಸುಂದರವಾಗಬೇಕು, ನಾನು ಅಭಿವೃದ್ಧಿಯನ್ನು ಪಡೆಯಬೇಕು, ನನ್ನ ಜೀವನ ಪಥ ಶ್ರೇಯಸ್ಸಿನ ಮಾರ್ಗದಲ್ಲಿ ಸಾಗ. ನಮ್ಮ ಬದುಕನ್ನು ನಾವು ಮತ್ತೆ ಮತ್ತೆ ಅವಲೋಕನ ಮಾಡಿಕೊಳ್ಳಬೇಕು. ನಾವು ಧ್ಯಾನಕ್ಕೆ ಕುಳಿತಾಗ ಮಾತ್ರ ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಳಲು ಬರುತ್ತದೆ. ಅದೊಂದು ಸುಸಂದರ್ಭ. ನಮ್ಮ ಬೆನ್ನು ನಮಗೆ ಕಾಣುವುದಿಲ್ಲ. ನಾವು ಧ್ಯಾನಕ್ಕೆ ಕುಳಿತಾಗ ನಮ್ಮ ಅಂತರಂಗ ತೆರೆದುಕೊಳ್ಳುತ್ತದೆ. ನಮ್ಮ ಅಂತರಂಗ ತೆರೆದುಕೊಂಡ ಕಾಲಕ್ಕೆ ನಮ್ಮನ್ನು ನಾವು ಪರಾಮರ್ಶೆ ವಿಮರ್ಶೆ ಹೊರಗಲ್ಲಿಗೆ ತಿಕ್ಕಿ ನಮ್ಮ ಲೋಪದೋಷಗಳನ್ನು ಸಂಪೂರ್ಣವಾಗಿ ತಿದ್ದಿಕೊಳ್ಳಬೇಕು. ಅದಕ್ಕಾಗಿ ನಾವು ಸಾಧನೆಯನ್ನು ಮಾಡಬೇಕಾಗುತ್ತದೆ. ಸಾಧನೆ ಎಂಬುದಾಗಿ ಹೇಳಿದರೆ ದೇಹ, ಮನಸ್ಸು, ಇಂದ್ರಿಯ ಇವುಗಳನ್ನು ನಿಗ್ರಹಿಸಬೇಕು. ದೇಹ, ಮನಸ್ಸು, ಇಂದ್ರಿಯಗಳು ನಿಗ್ರಹವಾಗುವುದು ಯಾವುದರಿಂದ? ಧ್ಯಾನದಿಂದ, ಯೋಗ ಸಾಧನೆಯಿಂದ. ಪ್ರಕೃತಿಯನ್ನು ನಾವು ಅವಲೋಕನ ಮಾಡಬೇಕು. ಪ್ರಕೃತಿಯಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳನ್ನು ನಾವು ಮೌನದಿಂದ ಅವಲೋಕನ ಮಾಡಿದಾಗ ಪ್ರಕೃತಿಯು ನಮ್ಮ ಮನಸ್ಸಿಗೆ ಆಹ್ಲಾದ, ಆನಂದವನ್ನು ತಂದುಕೊಡುತ್ತದೆ.
ನಮ್ಮ ಮನಸ್ಸಿಗೆ ಉತ್ಸಾಹ, ಸಂತೋಷ, ಉಲ್ಲಾಸ, ಚಟುವಟಿಕೆ ಇವುಗಳು ಬೇಕಾದರೆ ನಾವು ಸಮಾಜದಲ್ಲಿ, ಸಮೂಹದಲ್ಲಿ ತೊಡಗಿಕೊಳ್ಳಬೇಕು. ಸಮಾಜದೊಂದಿಗೆ ನಾವು ಬೆರೆತ ಕಾಲಕ್ಕೆ, ಅವರ ಮಾರ್ಗದರ್ಶನವನ್ನು ನಾವು ಪಡೆದುಕೊಂಡ ಕಾಲಕ್ಕೆ ನಾವು ಬೆಳೆಯುತ್ತೇವೆ. ಇನ್ನೊಬ್ಬರ ಮಾರ್ಗದರ್ಶನವನ್ನು ನಾವು ಸಂಪೂರ್ಣವಾಗಿ ಸ್ವೀಕಾರ ಮಾಡಬೇಕು. ಇದು ನಮ್ಮನ್ನು ನಾವು ತಿದ್ದಿಕೊಳ್ಳುವ ಮಾರ್ಗ. ಪ್ರಕೃತಿಯನ್ನು ನೋಡಿದರೆ ಆಕಾಶದ ಎತ್ತರಕ್ಕೆ ಬೆಳೆಯುವ ಮರಗಳು ಸೂರ್ಯನ ಕಿರಣಗಳನ್ನು ಪಡೆದುಕೊಂಡು ಬೆಳೆಯುತ್ತವೆ. ಶಾಲೆಯಲ್ಲಿ ಮಕ್ಕಳುಗಳು ಅಧ್ಯಾಪಕರ ಪಾಠ ಪ್ರವಚನಗಳನ್ನು ಕೇಳಿ ತಮ್ಮನ್ನು ತಾವು ತಿದ್ದಿಕೊಳ್ಳುತ್ತಾರೆ. ಪ್ರಕೃತಿ ಮಳೆ, ಗಾಳಿ, ಬಿಸಿಲಿಗೆ ತನ್ನನ್ನು ತಾನು ಒಡ್ಡಿಕೊಂಡು ಬೆಳೆಯುತ್ತದೆ, ಭದ್ರವಾಗುತ್ತದೆ. ಹಾಗೆ ಧ್ಯಾನದಿಂದ ನಾವು ನಮ್ಮನ್ನು ನಾವು ಅವಲೋಕನ ಮಾಡಿಕೊಂಡಂಥ ಕಾಲಕ್ಕೆ ನಮ್ಮ ದೇಹ, ಮನಸ್ಸು, ಇಂದ್ರಿಯಗಳನ್ನು ನಾವು ಸಶಕ್ತ ಮಾಡಿಕೊಳ್ಳಲು ಬರುತ್ತದೆ. ಆದ ಕಾರಣ ಸಮೂಹದಲ್ಲಿ ನಾವು ಸೇರಬೇಕು, ಸಮೂಹದಲ್ಲಿ ನಾವು ಬೆರೆಯಬೇಕು. ಸಮೂಹ ಒಂದು ದೊಡ್ಡ ಶಕ್ತಿ. ನಾವು ಒಬ್ಬರೇ ಒಂದು ಸಣ್ಣ ಹುಲ್ಲು ಏನು ಮಾಡಬಲ್ಲದು? ಅನೇಕ ಹುಲ್ಲುಗಳನ್ನು ಸೇರಿಸಿದಾಗ ಹುಲ್ಲು ಹಗ್ಗವಾಗುತ್ತದೆ. ಆ ಹಗ್ಗದಿಂದ ಮದ್ದಾನೆಯನ್ನು ಕೂಡ ಕಟ್ಟಿಹಾಕಬಹುದಾಗಿದೆ. ಹಾಗೆ ನಮ್ಮ ಮನಸ್ಸು ಬಹಳ ಶಕ್ತಿಶಾಲಿ, ಅದು ಬಹಳ ಅಮೋಘವಾದ ಶಕ್ತಿ ಉಳ್ಳದ್ದು. ಇಂತಹ ಅಮೋಘವಾದ ಶಕ್ತಿಯುಳ್ಳ ಮನಸ್ಸನ್ನು ನಾವು ನಿಗ್ರಹಿಸಬೇಕು, ನಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು. ಅದಕ್ಕಾಗಿ ಸರಿಯಾದ ಆಹಾರ ಪದ್ಧತಿಯನ್ನು ನಾವು ರೂಢಿಸಿಕೊಳ್ಳಬೇಕಾಗುತ್ತದೆ. ಯೋಗ ಸಾಧನೆಯನ್ನು ಬೆಳಗ್ಗೆ ಮತ್ತು ಸಂಜೆಯ ವೇಳೆಯಲ್ಲಿ ನಿಯಮಿತವಾಗಿ ಅಭ್ಯಾಸ ಮಾಡಬೇಕು. ಯೋಗ ಸಾಧನೆಯನ್ನು ಮಾಡುವುದರಿಂದ, ಸಮೂಹದಲ್ಲಿ ನಾವು ಬೆರೆಯುವುದರಿಂದ, ಒಬ್ಬರು ಇನ್ನೊಬ್ಬರನ್ನು ಪರಾಮರ್ಶೆ ಸ್ನೇಹದಿಂದ ಅವಲೋಕನ ಮಾಡಿಕೊಂಡಂಥ ಕಾಲಕ್ಕೆ ನಮ್ಮ ಎಲ್ಲ ಲೋಪದೋಷಗಳನ್ನು ನಾವು ತಿದ್ದಿಕೊಂಡು ಪರಿಪೂರ್ಣರಾಗುತ್ತೇವೆ. ಯೋಗ ಸಾಧನೆ ನಮ್ಮ ಶರೀರ, ಮೂಳೆಗಳು, ಮಾಂಸಖಂಡಗಳು, ನರಗಳು ಇವುಗಳನ್ನು ಗಟ್ಟಿಗೊಳಿಸುತ್ತವೆ. ಹೀಗೆ ನಮ್ಮ ಸಮಾಜಮುಖಿ ಚಟುವಟಿಕೆಗಳು ನಮ್ಮನ್ನು ಉಲ್ಲಾಸ, ಸಂತೋಷ, ಆನಂದ, ಉತ್ಸಾಹ, ಅಧ್ಯಯನ ಇವುಗಳಲ್ಲಿ ನಾವು ತೊಡಗಿಕೊಳ್ಳಬೇಕು. ಈ ರೀತಿಯಾಗಿ ತೊಡಗಿಕೊಂಡಂಥ ಕಾಲಕ್ಕೆ ಸಂಪೂರ್ಣ ಆರೋಗ್ಯ ನಮ್ಮದಾಗುತ್ತದೆ. ದೇಹ ಮತ್ತು ಮನಸ್ಸು, ಇಂದ್ರಿಯಗಳು ನಮ್ಮ ಹತೋಟಿಗೆ ಬರುತ್ತವೆ. ದೇಹ, ಮನಸ್ಸು, ಇಂದ್ರಿಯಗಳು ನಮ್ಮ ಹತೋಟಿಗೆ ಬರುವುದರಿಂದ ನಾವು ನಮ್ಮ ಕಣ್ಣು ಮುಂದೆ ಏನು ಸಾಧನೆ ಮಾಡಬೇಕು ಎನ್ನುವ ಗುರಿಯನ್ನು ಇರಿಸಿಕೊಳ್ಳಬೇಕು. ನನ್ನ ಕ್ಷೇತ್ರ ಯಾವುದು, ನನ್ನ ಅಧ್ಯಯನ, ನನ್ನ ಜ್ಞಾನ ಮಾರ್ಗ ಯಾವುದು, ನಾನು ಯಾವ ದಾರಿಯಲ್ಲಿ ಸಾಗಬೇಕು, ನಮ್ಮ ಕ್ಷೇತ್ರದ ಆಯ್ಕೆಗಳನ್ನು ನಾವೇ ನಿರ್ಧರಿಸಬೇಕು. ನಾನು ಏನಾಗಬೇಕು, ಏನಿದ್ದೇನೆ, ಏನು ಎತ್ತರಕ್ಕೆ ನಾನು ಬೆಳೆಯಬೇಕು, ಇವೆಲ್ಲವುದನ್ನು ನಾವು ಅವಲೋಕನ ಮಾಡಿಕೊಂಡು ನಿರಂತರ ಅಧ್ಯಯನ, ಸಾಧನೆ ಇವುಗಳಲ್ಲಿ ನಾವು ತೊಡಗಿಕೊಳ್ಳಬೇಕು. ಹಾಗೆ ಸಾಧನಾ ಪಥದಲ್ಲಿ ನಾವು ತೊಡಗಿಕೊಂಡು ಮತ್ತೆ ಮತ್ತೆ ಅಧ್ಯಯನ ಮಾಡುವುದರಿಂದ, ಮತ್ತೆ ಮತ್ತೆ ಮಾರ್ಗದರ್ಶನ ಪಡೆಯುವುದರಿಂದ, ಹಿರಿಯರ ಜೊತೆ ಕಿರಿಯರ ಜೊತೆ ಸಾಮರಸ್ಯದಿಂದ ನಾವು ಬಾಳುವುದರಿಂದ ಜೀವನದಲ್ಲಿ ನಾವು ಯಶಸ್ಸನ್ನು ಪಡೆಯುತ್ತೇವೆ. ಯಶಸ್ಸು ಎನ್ನುವುದು ಒಂದೇ ದಿನದಲ್ಲಿ ನಮಗೆ ಸಿಗುವಂಥದ್ದಲ್ಲ. ಅದು ಇಡೀ ಜೀವನ ಪರ್ಯಂತರ ನಾವು ಸದ್ಗುಣಿಗಳಾಗಿ, ಸನ್ನಡತೆ ಉಳ್ಳವರಾಗಿ ಸನ್ಮಾರ್ಗದಲ್ಲಿ ಸಾಗಬೇಕು. ಒಂದು ಏಲಕ್ಕಿ ಬಾಳೆಹಣ್ಣು ಮಾಗಬೇಕಾದರೆ ಅದು ಗಿಡದಲ್ಲಿ ಬಲಿಯಬೇಕು. ಕಾಳುಗಳು, ಫಸಲುಗಳು, ಧಾನ್ಯಗಳು ಬರಬೇಕೆಂದರೆ ಪರಿಪಕ್ವವಾಗಿ ಗಿಡಗಳು, ಸಸಿಗಳು, ಪೈರುಗಳು ಬೆಳೆಯಬೇಕು. ಬಿಸಿಲಿನಲ್ಲಿ ಅವು ಬೆಳೆಯಬೇಕು. ಹಾಗೆ ನಾವು ಕೂಡ ನಮ್ಮ ಬದುಕನ್ನು ಅರಳಿಸಿಕೊಳ್ಳಬೇಕಾದರೆ ಸಸ್ಯಗಳು ಹೇಗೆ ಅರಳಿಕೊಂಡು ಫಸಲುಗಳನ್ನು ಸಮೃದ್ಧವಾಗಿ ಕೊಡುತ್ತವೆಯೋ ಹಾಗೆ ನಮ್ಮ ಬದುಕಿಗೆ ಸಮೃದ್ಧಿ ಬೇಕು ಎಂಬುದೇ ಆದರೆ ನಾವು ಜೀವನದಲ್ಲಿ ತೊಡಗಿಕೊಳ್ಳಬೇಕು, ಸಮಾಜದಲ್ಲಿ ಬೆರೆಯಬೇಕು. ನಮ್ಮ ಅಂತರಂಗ ಬಹಿರಂಗದಲ್ಲಿ ಭಕ್ತಿ, ಅನುಭಾವ, ಜ್ಞಾನ ಮಾರ್ಗ ಇವುಗಳನ್ನು ನಾವು ಅಭಿವೃದ್ಧಿ ಮಾಡಿಕೊಳ್ಳಬೇಕು. ಭಕ್ತಿ ಮಾರ್ಗವು ಜ್ಞಾನ ಮಾರ್ಗವಾಗಬೇಕು. ಸನ್ಮಾರ್ಗ ಮತ್ತು ಸದ್ಗುಣ ಇವುಗಳನ್ನು ನಾವು ಜೀವನ ಪರ್ಯಂತರ ಅಳವಡಿಸಿಕೊಂಡ ಕಾಲಕ್ಕೆ ನಮ್ಮ ವ್ಯಕ್ತಿತ್ವವು ಮಹಾತ್ಮರಂತೆ ಎತ್ತರಕ್ಕೆ ಬೆಳೆಯಲು ಕಾರಣವಾಗುತ್ತದೆ. ನಾವು ಜೀವನದಲ್ಲಿ ಮಹಾತ್ಮರಾಗುತ್ತೇವೆಯೋ ಇಲ್ಲವೋ, ಆದರೆ ಅಂತಹ ಮಹಾತ್ಮರ ಸದ್ಗುಣಗಳು, ತ್ಯಾಗಗುಣಗಳು, ಭಕ್ತಿ ಗುಣಗಳು, ಸದಾಚಾರ ಸದ್ಗುಣ ಸಂಪನ್ನ ಗುಣಗಳು, ಹೃದಯವಂತಿಕೆ ನಮ್ಮಲ್ಲಿ ಬರಬೇಕಾಗುತ್ತದೆ. ನಮ್ಮಲ್ಲಿ ಉತ್ಸಾಹ ಮೇಲಿಂದ ಮೇಲೆ ಬರಬೇಕಾದರೆ ನಾವು ಧ್ಯಾನ ಸಾಧನೆ, ಯೋಗ ಸಾಧನೆಯನ್ನು ಮಾಡಬೇಕು. ಅದಕ್ಕಾಗಿ ಯೋಗ್ಯವಾದ ಆಹಾರ ಪದ್ಧತಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಒಳ್ಳೆಯ ಆಹಾರದಿಂದ ನಮ್ಮ ದೇಹ ಶಕ್ತಿ ದಷ್ಟಪುಷ್ಟವಾಗುತ್ತದೆ. ನಮ್ಮ ಬದುಕಿಗೆ ಸಂಪತ್ತು, ಐಶ್ವರ್ಯವಿಲ್ಲದೆ ನಮ್ಮ ಜೀವನವಿಲ್ಲ. ಅಪಾರವಾದ ಐಶ್ವರ್ಯವನ್ನು ನಾವು ಗಳಿಸಬೇಕಾಗುತ್ತದೆ. ಇದನ್ನು ಸನ್ಮಾರ್ಗದಲ್ಲಿ ಶ್ರೇಷ್ಠ ಕಾಯಕ ಜೀವನವನ್ನು ನಡೆಸುತ್ತಾ ನಾವು ಗಳಿಸಬೇಕಾಗುತ್ತದೆ. ಸಂಪತ್ತು ಇಲ್ಲದೆ ಜೀವನವಿಲ್ಲ, ದುಡ್ಡಿಲ್ಲದೆ ಬದುಕಿಲ್ಲ. ಆದ ಕಾರಣ ನಾವು ಸಂಪಾದನೆಯನ್ನು ಲಕ್ಷ ಲಕ್ಷ ಕೋಟಿ ಕೋಟಿ ರೂಪಾಯಿಗಳನ್ನು ನಾವು ಸಂಪಾದನೆ ಮಾಡಬೇಕು. ನಮ್ಮ ಜೀವನ ಆನಂದಮಯವಾಗಬೇಕಾದರೆ ಕೋಟಿ ಕೋಟಿ ರೂಗಳನ್ನು ಸ್ವತಃ ನಾವೇ ಗಳಿಸಬೇಕಾಗುತ್ತದೆ. ಅಷ್ಟೆಲ್ಲ ಐಶ್ವರ್ಯವನ್ನು ನಾವು ಗಳಿಸಬೇಕಾದರೆ ಮೊದಲು ನಮ್ಮಲ್ಲಿ ಒಳ್ಳೆಯ ಆರೋಗ್ಯ, ಒಳ್ಳೆಯ ಮನಸ್ಸು, ಒಳ್ಳೆಯ ಇಂದ್ರಿಯಗಳು, ಅಪಾರವಾದ ಜ್ಞಾನ ಸಂಪತ್ತು, ಸನ್ನಡತೆಗಳು, ಸದ್ಗುಣಗಳು, ಸನ್ಮಾರ್ಗಗಳು, ಅಧ್ಯಯನಗಳು ಇವೆಲ್ಲವೂ ನಮ್ಮ ಯೌವನ ಕಾಲಕ್ಕೆ ಭದ್ರ ಬುನಾದಿಯಾಗಬೇಕು. ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಂಡು ವಿನಯವಂತಿಕೆಯಿಂದ ನಾವು ಬಾಳಬೇಕು. ನಮ್ಮಲ್ಲಿ ವಿನಯ, ಸದ್ಗುಣ, ಸದಾಚಾರ, ಸಂಪನ್ನ ಗುಣಗಳನ್ನು ನಾವು ಪರಿಪಾಲನೆ ಮಾಡಿಕೊಂಡು ಬಂದರೆ ನಮ್ಮ ಜೀವನ ಶ್ರೇಯೋ ಮಾರ್ಗದಲ್ಲಿ ಸಾಗುತ್ತದೆ. ಶ್ರೇಯೋ ಮಾರ್ಗ ಎಂಬುದಾಗಿ ಹೇಳಿದರೆ ನಾವು ಶ್ರೇಷ್ಠವಾದ ನಮಗೆ ಎಟಕುವ ಜ್ಞಾನ ಮಾರ್ಗದಲ್ಲಿ, ನಮಗೆ ಎಟಕುವ ಕ್ಷೇತ್ರದಲ್ಲಿ ನಾವು ಐಶ್ವರ್ಯವನ್ನು ಗಳಿಸುವ ಅರ್ಹತೆಯನ್ನು ಪಡೆಯಬೇಕು. ನಾವು ಎಂದಿಗೂ ಇನ್ನೊಬ್ಬರ ಸಂಪತ್ತಿಗೆ ಆಶೆ ಮಾಡಬಾರದು. ನಾವು ಕಾಯಕದಿಂದ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಬೇಕು. ಕುಳಿತು ಉಣ್ಣುವ ಹೊನ್ನು ಕುಡಿಕೆ ಹಣ ಇದ್ದರೂ ಕೂಡ ಸಾಲದು. ಬಂಗಾರದ ಕೊಡದ ತುಂಬ ಸಂಪತ್ತು ಇದ್ದರೂ ಕುಳಿತು ಉಂಡರೆ ಕರಗಿ ಹೋಗುತ್ತದೆ. ಆದ ಕಾರಣ ನಿತ್ಯ ನಾವು ಕಾಯಕ ಜೀವಿಗಳಾಗಬೇಕು. ನಮ್ಮ ಪರಿಶ್ರಮದಿಂದ, ನಮ್ಮ ಬುದ್ಧಿಮತ್ತೆಯಿಂದ ನಾವೇ ಅಪಾರ ಸಂಪತ್ತನ್ನು ಗಳಿಸಬೇಕು. ಆದ ಕಾರಣ ಶ್ರವಣ ಬೆಳಗೊಳದಲ್ಲಿ ಚಕ್ರವರ್ತಿಯಾಗಿದ್ದಂಥ ಬಾಹುಬಲಿ ವೈರಾಗ್ಯ ಜೀವನಕ್ಕೆ ಪದಾರ್ಪಣ ಮಾಡಿದರು. ಅದು ಜ್ಞಾನ ಮಾರ್ಗ, ತಪೋ ಮಾರ್ಗ.
ಆ ತಪೋಮಾರ್ಗ ಎಲ್ಲರಿಗೆ ಸಾಧ್ಯವಿಲ್ಲ. ಆದರೆ ನಾವು ಬದುಕುವ ನಮ್ಮ ಲೌಕಿಕ ಜೀವನದಲ್ಲಿ ನಮ್ಮ ಜೀವನವನ್ನು ಫಸಲುಗಳಂತೆ, ಹಣ್ಣುಗಳಂತೆ, ಫಲ ಬಿಟ್ಟ ಏಲಕ್ಕಿ ಬಾಳೆ ಹಣ್ಣಿನಂತೆ ಪರಿಮಳ ಚೆಲ್ಲುವ, ಆರೋಗ್ಯವನ್ನು ತಂದುಕೊಡುವ ಸಮೃದ್ಧ ಫಸಲುಗಳಂತೆ ನಮ್ಮ ಜೀವನವನ್ನು ಕೂಡ ಸಮಾಜಕ್ಕೆ ಶ್ರೇಯಸ್ಸನ್ನು ಉಂಟು ಮಾಡುವ ವ್ಯಕ್ತಿತ್ವವನ್ನು ನಾವು ಗಳಿಸಿಕೊಳ್ಳಬೇಕು. ಬೇವು ಅದರ ಹಸಿರು ನೋಡಿ ಎಷ್ಟು ಸುಂದರ, ಎಷ್ಟು ಚಂದ. ಅದು ನಮ್ಮ ಆರೋಗ್ಯಕ್ಕೆ ಶ್ರೇಯಸ್ಕರ. ನಮ್ಮ ಮನಸ್ಸು, ದೇಹ ನೋಡಿ ನಳನಳಿಸಿ ಅಲುಗಾಡುವ ಬೇವಿನ ಎಲೆಗಳನ್ನು ನೋಡುವುದೇ ಒಂದು ಅಂದ. ಹೀಗೆ ನಮ್ಮ ಬದುಕು ಸುಂದರ ಚಂದ ಆಗಬೇಕಾದರೆ ನಮ್ಮ ಬದುಕನ್ನು ನಾವು ಕಟ್ಟಿಕೊಳ್ಳಬೇಕು. ನಮ್ಮ ಮನೆ ಕಸಗುಡಿಸುವುದನ್ನು ನಾವೇ ಮಾಡಬೇಕಾಗುತ್ತದೆ. ನಮ್ಮ ಮನೆ, ಮಠ, ಆಶ್ರಮ ಸುಂದರ ಇರಬೇಕಾದರೆ ನಾವೇ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕಾಗುತ್ತದೆ. ಆದ ಕಾರಣ ನಾವು ಕಾರ್ಯಶೀಲರಾಗಬೇಕು. ನಾವೆಂದಿಗೂ ಪರಾವಲಂಬಿಗಳಾಗಬಾರದು. ನಮ್ಮ ಕೊನೆಯ ಉಸಿರಿನವರೆಗೆ ನಾವು ಸ್ವಾವಲಂಬಿ ಜೀವನವನ್ನೇ ನಡೆಸಬೇಕು. ನಮ್ಮ ಬದುಕಿನಲ್ಲಿ ಭಕ್ತಿ ಅರಳಿದ ಹೂವು ಹೇಗೆ ಪರಿಮಳವನ್ನು ಚೆಲ್ಲುವುದು, ಬೆಳಗುವ ದೀಪ ಕತ್ತಲೆಯನ್ನು ಹೊಡೆದಟ್ಟಿ ಪ್ರಕಾಶವನ್ನು ಹೇಗೆ ಚೆಲ್ಲುವುದು, ಹಾಗೆ ನಮ್ಮ ಬದುಕು ಪರಿಮಳಿಸಬೇಕು, ನಮ್ಮ ಬದುಕು ಪ್ರಕಾಶಿಸಬೇಕು. ನಮ್ಮ ಬದುಕು ಭಕ್ತಿ, ಜ್ಞಾನ, ಆನಂದ, ಸಂತೋಷ ಇವುಗಳಿಂದ ಸುಂದರವಾಗಬೇಕು. ನಮ್ಮ ಬದುಕು ಹೂವಿನಂತೆ ಪರಿಮಳಿಸಬೇಕು. ಹೊಚ್ಚ ಹೊಸತಾಗಿ ತಾಜಾ ತಾಜಾ ನಮ್ಮ ಬದುಕು ಅರಳಿಕೊಳ್ಳಬೇಕು. ನಮ್ಮ ಬದುಕು ಅರಳಿಕೊಳ್ಳುವುದು ಯಾವಾಗ? ನಾವು ಮನಸ್ಸು ಮಾಡಿದರೆ ನಮ್ಮ ಬದುಕಿನಲ್ಲಿ ಸೂರ್ಯೋದಯ ತಂತಾನೆ ಉದಯವಾಗುತ್ತದೆ. ಸೂರ್ಯನ ಉದಯದಿಂದ ಜಗತ್ತೆಲ್ಲವೂ ಹೇಗೆ ಬೆಳಕಾಗುತ್ತದೆಯೋ, ಉಷಃಕಾಲ ನೋಡುವುದಕ್ಕೆ ಬಹಳ ಸುಂದರ. ಸೂರ್ಯನ ಬೆಳಗು ಇಡೀ ಜಗತ್ತನ್ನು ಹೇಗೆ ತೇಜೋಮಯಗೊಳಿಸುತ್ತದೆಯೋ ಹಾಗೆ ನಮ್ಮ ಬದುಕು ಕೂಡ ಅರುಣೋದಯದಿಂದ, ಶಿವಾನುಗ್ರಹದಿಂದ ತುಂಬಿಕೊಳ್ಳಬೇಕು. ಹಾಗೆ ತುಂಬಿಕೊಳ್ಳುವುದರಿಂದ ನಮ್ಮ ಜೀವನವು ಸಮೃದ್ಧವೂ ಸುಂದರವೂ ಆನಂದಮಯವೂ ಆಹ್ಲಾದಕರವೂ ನಿರ್ಮಲವೂ ಪರಿಶುದ್ಧಾಂತಃಕರಣವೂ ಆಗುತ್ತದೆ. ಹೂವು ಅರಳಿರುವುದು ನೋಡಲು ಎಷ್ಟು ಸುಂದರ, ಎಷ್ಟು ಚಂದ.
ಹೂವಿನ ಗಿಡಗಳಲ್ಲಿ, ಹಣ್ಣಿನ ಗಿಡಗಳಲ್ಲಿ ಫಸಲನ್ನು ನೋಡುವುದು ಎಷ್ಟು ಸುಂದರ, ಎಷ್ಟು ಚಂದವೋ ಹಾಗೆ ನಮ್ಮ ಬದುಕು ಕೂಡ ಹೂವುಗಳಂತೆ ಹಣ್ಣುಗಳಂತೆ ಪರಿಮಳಿಸಬೇಕು. ಹಾಗೆ ಪರಿಮಳಿಸಬೇಕಾದರೆ ನಮ್ಮ ಜೀವನವನ್ನು ನಾವೇ ಕಟ್ಟಿಕೊಳ್ಳಬೇಕು. ನಮ್ಮ ಜೀವನವನ್ನು ಎಷ್ಟು ಸುಂದರ ನಾವು ಕಟ್ಟಿಕೊಳ್ಳುತ್ತೇವೆಯೋ ಅಷ್ಟು ನಮ್ಮ ಜೀವನ ನಮಗೂ ಶ್ರೇಯಸ್ಕರ, ಪರರಿಗೂ ಶ್ರೇಯಸ್ಕರ, ಸಮಾಜಕ್ಕೂ ಶ್ರೇಯಸ್ಕರ, ನಾಡಿಗೂ ಶ್ರೇಯಸ್ಕರ. ನೀಲಾಕಾಶದ ಮೋಡಗಳನ್ನು ನೋಡುವುದೇ ಒಂದು ಆನಂದ. ಧ್ಯಾನ ನಮ್ಮನ್ನು ಇಂತಹ ಆನಂದಕ್ಕೆ ಕರೆದುಕೊಂಡು ಹೋಗುತ್ತವೆ. ಬಾನೆತ್ತರಕ್ಕೆ ಹಾರುವ ಪಕ್ಷಿಗಳು ಅನಂತಾಕಾಶದಲ್ಲಿ ತಮ್ಮ ಎರಡು ಪಕ್ಕದ ರೆಕ್ಕೆಗಳನ್ನು ಪಟ ಪಟನೆ ಬಡಿದು ಹೇಗೆ ನೀಲಾಕಾಶದಲ್ಲಿ ಹಾರುತ್ತವೆಯೋ ಹಾಗೆ ನಮ್ಮ ಮನಸ್ಸು ಈ ನೀಲಾಕಾಶದ ಎತ್ತರದಲ್ಲಿ ಪಕ್ಷಿಗಳಂತೆ ಹಾರಬೇಕು. ಆ ನೀಲಾಕಾಶದ ಸುಂದರ ಶುಭ್ರ ಬಿಳಿ ಮೋಡ, ನೀಲಿ ಬಣ್ಣ ಇವುಗಳಂತೆ ನಮ್ಮ ಮನಸ್ಸು, ಹೃದಯ, ಅಂತರಂಗ ಬಹಿರಂಗಗಳು ಶುದ್ಧವಾಗಬೇಕು. ಇದು ನಾವು ಪಡೆದುಕೊಳ್ಳುವ ಧ್ಯಾನ ಮತ್ತು ಪರಿಪೂರ್ಣತೆ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.